ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಶುಭಕರ್ಮಗಳಿಗೆ ಉತ್ತಮವಾಗಿರತಕ್ಕಂಥ ನಕ್ಷತ್ರಗಳನ್ನು ಮತ್ತು ಮಧ್ಯಮ ನಕ್ಷತ್ರಗಳನ್ನು ನೋಡಿದ್ದಾಯಿತು. ಅಗ್ರಾಹ್ಯ ನಕ್ಷತ್ರಗಳನ್ನು ನೋಡೋಣ. ಯಾವ ನಕ್ಷತ್ರಗಳು ಗ್ರಾಹ್ಯವಲ್ಲದೆ ಇರತಕ್ಕಂಥದ್ದು, ಶುಭ ಕಾರ್ಯಗಳಿಗೆ ಬಳಸಲ್ಪಡದೇ ಇರತಕ್ಕಂಥ ನಕ್ಷತ್ರಗಳು ಯಾವುವು ಅನ್ನೋದನ್ನು ನೋಡೋಣ. ಭರಣೀ ಕೃತ್ತಿಕಾ ಚೈವ ಪೂರ್ವಾಶ್ಲೇಷ ತಥೈವ ಚ ಅತ್ಯುಗ್ರ ಕೃತ್ಯಕಾರ್ಯಸ್ಯ ಪ್ರೋಕ್ತಭೇಷು ವಿಧೀಯತಾಂ ಅಂತ. ಅಂದರೆ ಭರಣಿ, ಕೃತ್ತಿಕ, ಪೂರ್ವ ಫಲ್ಗುನಿ ಮತ್ತು ಆಶ್ಲೇಷ ಈ ನಾಲ್ಕು ನಕ್ಷತ್ರಗಳು ಅಗ್ರಾಹ್ಯ ನಕ್ಷತ್ರಗಳು ಅಂತ. ಶುಭ ಕರ್ಮಗಳಿಗೆ ಬಳಸಲ್ಪಡದೇ ಇರತಕ್ಕಂಥ ನಕ್ಷತ್ರಗಳು ಅಪಭರಣಿ, ಕೃತ್ತಿಕ, ಹುಬ್ಬ ಅಂತಂದರೆ ಪೂರ್ವ ಫಲ್ಗುನಿ ಮತ್ತು ಆಶ್ಲೇಷ ಈ ನಾಲ್ಕು ನಕ್ಷತ್ರಗಳು. ಯುದ್ಧಾದಿ ಕಾರ್ಯಗಳಲ್ಲಿ ಈ ನಕ್ಷತ್ರಗಳನ್ನು ಬಳಸಬಹುದು. ಹಾಗೆಯೇ ಸರ್ಪಕ್ಕೆ ಸಂಬಂಧಪಟ್ಟಂತಹ ಪೂಜೆ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ, ಸರ್ಪಸಂಸ್ಕಾರ ಇತ್ಯಾದಿಗಳಲ್ಲಿ ಆಶ್ಲೇಷ ನಕ್ಷತ್ರಗಳನ್ನು ಬಳಸಬಹುದು. ಹಾಗೆ ಉಗ್ರ ದೇವತಾ ಕಾರ್ಯಕ್ಕೆ ಮತ್ತು ಉಚ್ಚಾಟನಾದಿ ಪ್ರಕ್ರಿಯೆಗೆ ಕೃತ್ತಿಕಾ ನಕ್ಷತ್ರದ ದಿವಸವನ್ನು ಬಳಸಬಹುದು. ಹಾಗೆ ಮಾರಣ ಹೋಮಾದಿ ಆಭಿಚಾರ ಪ್ರಕ್ರಿಯೆಗೆ ಭರಣಿ ನಕ್ಷತ್ರವನ್ನು ಬಳಸಬೇಕು. ಹಾಗಾಗಿ ಈ ಎಲ್ಲ ನಕ್ಷತ್ರಗಳು ಶುಭ ಕಾರ್ಯಗಳಿಗೆ ತೀರಾ ವರ್ಜ್ಯವಾಗಿ ಇರತಕ್ಕಂಥ ನಕ್ಷತ್ರಗಳು. ವಿಶೇಷವಾಗಿ ಔಷಧಿಗಳ ಸೇವನಾದಿ ಕಾರ್ಯಗಳಲ್ಲಿ ಹುಬ್ಬ ನಕ್ಷತ್ರ ಅಂದರೆ ಪೂರ್ವ ಫಲ್ಗುನಿ ನಕ್ಷತ್ರ ಬಳಸಲ್ಪಡೋದರಿಂದ ಮಧ್ಯಮ ನಕ್ಷತ್ರಗಳ ಸಾಲಿನಲ್ಲೂ ಕೂಡ ಈ ಪೂರ್ವ ಫಲ್ಗುನಿ ನಕ್ಷತ್ರವನ್ನು ಗುರುತಿಸಲಾಗಿದೆ. ಅನ್ಯತ್ರ ಈ ನಕ್ಷತ್ರವೂ ಕೂಡ ಅಗ್ರಾಹ್ಯವಾಗಿ ಇರತಕ್ಕಂಥದ್ದು. ಈ ಭರಣಿ, ಕೃತ್ತಿಕ, ಪೂರ್ವ ಫಲ್ಗುನಿ ಮತ್ತು ಆಶ್ಲೇಷ ನಕ್ಷತ್ರಗಳನ್ನು ಶುಭ ಕರ್ಮಗಳಿಗೆ ಬಳಸುವ ಹಾಗಿಲ್ಲ. ನಮಸ್ಕಾರ.